ಇದು ಇಷ್ಟು ಸರಳ ಆಗಿದ್ದರೂ ಕೂಡ ಇವತ್ತಿನ ಮಕ್ಕಳಿಗೆ ಅರ್ಥ ಮಾಡಿಸುವಲ್ಲಿ ನಾವು ಬಹಳ ವಿಫಲ ಯಾಕಾಗ್ತೀವಿ ಅಂದರೆ ದೃಷ್ಟಿಕೋನಗಳು ಬೇರೆ ಬೇರೆ. ಇಷ್ಟು ನಾವು ಮಾಡ್ಕೊಳ್ಳೋಕ್ಕಾಗಿಲ್ಲ, ಮತ್ತು ಮಕ್ಕಳಿಗೆ ಮಾಡಿಸ್ಲಿಕ್ಕೂ ನಮ್ಮ ಹತ್ರ ಶಕ್ತಿ ಇಲ್ಲದಿರುವ ಕಾರಣ ಇದಕ್ಕೆ ಅನೇಕ ಹೆಸರುಗಳನ್ನು ಕೊಟ್ಟು ಮತ್ತು ಇದನ್ನು ಪರ್ಯಾಯ ರೀತಿಯಲ್ಲಿ ಅರ್ಥ ಮಾಡಿಸುವ, ಇದನ್ನೊಂದು ಸಂಪ್ರದಾಯಕ್ಕೆ ಸೀಮಿತ ಮಾಡುವಂತಹ ಒಂದು ಅಯೋಗ್ಯತನದ ಕೆಲಸ ನಮ್ಮಿಂದ ಆದಾಗ, ಅಂದರೆ ನಾವು ಅದಕ್ಕೆ ಯೋಗ್ಯರಿಲ್ಲ, ನಮಗೆ ಶರಣರಂತೆ ಶಿವನಿಗೆ ಶರಣಾಗಲಿಕ್ಕೆ ಇಷ್ಟ ಇಲ್ಲನೋ ಅಥವಾ ಅದು ನಮ್ಮ ಕೈಲಿ ಆಗೋದೇ ಇಲ್ಲನೋ, ಹಾಗಾಗಿ ಸಂಪ್ರದಾಯನೇ ಅವರು ಹೇಳಿದ್ದು ಅಂತ ಕೂತ್ಕೊಂಡ್ಬಿಡ್ತೀವಿ, ಸಂಪ್ರದಾಯಕ್ಕೆ ಕಟ್ಟು ಬಿದ್ದು ಬಿಡ್ತೀವಿ ನಾವು. ಯಾಕೆ ಅಂದರೆ ಸತ್ಯದ ಅಳವಡಿಕೆ ಎಲ್ಲಿ ಆಗುವುದಿಲ್ಲವೋ ಅಲ್ಲಿ ಮಾತ್ರ ಸಂಪ್ರದಾಯಕ್ಕೆ ಜೋತು ಬೀಳಲಾಗತ್ತೆ. ಆದರೆ ಪ್ರತಿಯೊಂದು ಧರ್ಮದ ಆಧಾರವೂ ಕೂಡ ಆರಂಭವೂ ಕೂಡ ಸಂಪ್ರದಾಯದಿಂದ ಆರಂಭ ಆಗಿರುತ್ತೆ, ಆದರೆ ಅಂತ್ಯ ಅದೇ ಆಗಿರೋದಿಲ್ಲ ಅನ್ನುವ ಸತ್ಯವನ್ನು ನಾವು ಅರ್ಥ ಮಾಡಿಕೊಂಡಾಗ ನಾವು ಪ್ರತಿಯೊಬ್ಬರಿಗೂ ಕೂಡ ಈ ಸತ್ಯವನ್ನು ತಿಳಿಸಿದರೆ ಯಾರಿಗೆ ಬೇಡ ಶಿವ, ಯಾರಿಗೆ ಬೇಡ ಶರಣ, ಯಾರಿಗೆ ಬೇಡ BASAVANNA, ಯಾರಿಗೆ ಬೇಡ ಶರಣರು? ಸರಳ ಇಷ್ಟೇ, ಸಾರ ಇಷ್ಟೇ. ಇದನ್ನು ಮಾಡದೆ ಇದು ಒಂದನ್ನು ಮುಚ್ಚಿ ಹಾಕಿ ಉಳಿದದ್ದೆಲ್ಲವನ್ನು ಮಾಡ್ತೇನೆ ಅನ್ನುವಂಥ ಈ ಮನುಷ್ಯನ ಕುಯುಕ್ತಿ ಅಥವಾ ತನ್ನ ಅಯೋಗ್ಯತನ, ತನ್ನ ನಾಚಿಕೆಯಿಂದ ಬರೀ ಸಂಪ್ರದಾಯವನ್ನು ಬಿಂಬಿಸಿ ನಾವು ಮಾತ್ರ ವೇಷಧಾರಿಗಳು, ನಾವು ಮಾತ್ರ ಶರಣರು, ನಾವು ಮಾತ್ರ ಅಂತ ಹೋದಾಗ ಜಗತ್ತು ಯಾವತ್ತೂ ಕೂಡ ಸ್ವೀಕಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಸತ್ಯವನ್ನು ಅರ್ಥ ಮಾಡಿಕೊಳ್ಬೇಕು ಅಂದರೆ ನೋಡಿ, ಒಬ್ಬೊಬ್ಬ ಶರಣರು ಕೂಡ ಆ ಶಿವನಿಗೆ ಶರಣಾದ ಪರಿಯನ್ನು ಅರ್ಥ ಮಾಡಿಕೊಳ್ಳೋಣ. ನಮ್ಮ ತನು, ಮನ, ಧನ, ಶ್ವಾಸ, ಸಮಯ, ಸಂಕಲ್ಪ ಎಲ್ಲವನ್ನು ಕೂಡ ನಿರಾಕಾರ ಪರಂಜ್ಯೋತಿ ಶಿವನಿಗೆ ನಾವು ಸಮರ್ಪಣೆ ಮಾಡೋಣ. ಆವಾಗ ನಿಜವಾದ ಶಿವ ಭಕ್ತರು ನಾವಾದಾಗ ಒಬ್ಬ ಶರಣನಾಗಲಿಕ್ಕೆ ಯೋಗ್ಯರು ನಾವಾಗ್ತೇವೆ. ಅದಕ್ಕೆ ಅವ್ರು ಹೇಳ್ತಾರೆ, ನೀನೇ ಗತಿ ಎನಗಿನ್ನೊಂದರಿಯೇ, ನೀ ನಡೆಸಲು ನಡಿವೆ, ನೀ ನುಡಿಸಲು ನುಡಿವೆ, ನೀನಿಲ್ಲದರಿಯನೂ ಕೇಳ, ನೀನಿಲ್ಲದೆ ನನಗೇನೂ ಗೊತ್ತಿಲ್ಲ, ಇಡೀ ಪ್ರಪಂಚ ನೀನೇ ನನಗೆ. ಲೌಕಿಕದಲ್ಲಿ ಹೇಳ್ತಾರಲ್ಲ, ಮದುವೆಯಾಗಿ ವಸ್ತ್ರಲ್ಲಿ ನೀನೇ ನನಗೆ ಪ್ರಪಂಚ, ನೀನೇ ನನಗೆ ಪ್ರಾಣ, ನೀನಿಲ್ಲಂದ್ರೆ ನಾನಿಲ್ಲ, ನೀನೇ ನನಗೆಲ್ಲ ಅಂತಾರೆ. ಎಲ್ಲಿಯ ತನಕ, ಎಲ್ಲಿಯ ತನಕ? ಸುಮ್ಮನೆ ಒಂದು ಕತೆ ನೆನಪಾಗ್ತಾ ಹೇಳ್ತೀನಿ ನಿಮಗೆ. ಹೆಂಗಿರುತ್ತೆ ಈ ಸಂಸಾರದ ಜಂಜಾಟದಲ್ಲಿ ನಮ್ಮ ಈ ಒಂದು ಟೊಳ್ಳು ಪ್ರೀತಿಯ ಒಂದು ಭಾವನೆಗಳು ಎಷ್ಟು ಮಜಾ ನಮ್ಮನ್ನು ಮೇಲೆ ಎತ್ತಿ ಹೆಂಗೆ ತುಳಿತವೆ ಅನ್ನೋದಕ್ಕೆ, ಶಿವಪ್ರೀತಿ ಹೆಂಗಿರುತ್ತೆ, ಈ ಪ್ರಪಂಚದ ಪ್ರೀತಿ ಹೆಂಗಿರುತ್ತೆ ಅನ್ನೋದಕ್ಕೆ. ಒಂದು ಕಬ್ಬು ತಿಂದಂಗ ಅಂತ ಹೇಳ್ತಾರೆ ಅವರು. ಪ್ರೀತಿ, ಪ್ರಾಪಂಚಿಕ ಪ್ರೀತಿ ಆಗಲಿ ಅಥವಾ ಶಿವ ಪ್ರೀತಿ ಆಗಲಿ, ಇದೆರಡಕ್ಕೂ ವ್ಯತ್ಯಾಸ ಏನು? ಪರಮಾರ್ಥ ಮತ್ತು ಪ್ರಪಂಚಕ್ಕಿರುವ ವ್ಯತ್ಯಾಸ ಏನು? ಒಬ್ಬ ಶರಣನಾಗೋದಕ್ಕೂ ಒಬ್ಬ ಮಾನವನಾಗೋದಕ್ಕೂ, ಅರಿತರೆ ಶರಣ ಮರೆತರೆ ಮಾನವಲ್ಲಪ್ಪ, ಮಾನವನಿಗೂ ಮತ್ತು ಶರಣರಿಗೂ ವ್ಯತ್ಯಾಸ ಏನು? ಏನೂ ಇಲ್ಲ, ಇಬ್ಬರೂ ಕೂಡ ಒಂದು ಕಬ್ಬು ತಿಂದಂಗಷ್ಟೇ. ಏನು? ಒಂದು ಕಬ್ಬು ತಿಂದಂಗೆ. ನೆಲಕಬ್ಬು ನೀವೆಲ್ಲ ನೋಡಿರ್ತೀರಲ್ಲ, ಕಬ್ಬು ಅಂದರೆ ಸಾಮಾನ್ಯವಾಗಿ ಒಂದು ಕಡೆ ಬುಡ ಇರುತ್ತೆ, ಇನ್ನೊಂದು ಕಡೆ ಕೊನೆ ಇರುತ್ತೆ, ತುದಿ ಇರುತ್ತೆ. ಗೊನೆ ಅಂತೀವಿ, ತುದಿ ಅಂತೀವಿ. ಒಂದು ಕಡೆ ಬುಡ ಬೇರು ಇರುತ್ತೆ. ಕಬ್ಬು ಇದು. ಪ್ರಪಂಚಕರು ಹೆಂಗೆ ತಿಂತಾರೆ ಅಂತಂದರೆ ಬುಡದಿಂದ ಕಬ್ಬು ತಿಂತಾರೆ ಅವರು. ಬುಡದಿಂದ ಹೆಂಗಿರುತ್ತೆ? ಸಾಮಾನ್ಯವಾಗಿ ಕಬ್ಬು ತಿಂದವ್ರಿಗೆಲ್ಲರಿಗೂ ಗೊತ್ತಿರುತ್ತೆ, ಕೆಳಗಡೆ ಬಹಳ ಸವಿಯಾಗಿರುತ್ತೆ. ಒಂದು ಗಣಿಕೆ, ಎರಡು ಗಣಿಕೆ, ಮೂರು ಗಣಿಕೆ ಬಹಳ ಸವಿ ಅನಿಸುತ್ತೆ. ಆದರೆ ಒಂದೊಂದು ಗಣಿಕೆ ಅಂತಾರೆ, ಏನಂತಾರೆ ನೀವು? ಗಣಿಕೆ ಅಲ್ವಾ ಅದು? ಆ ಗಣಿಕೆ ಸರಿದ್ರೆ ಒಂದಕ್ಕಿಂತ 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 ರುಚಿ ಕಡಿಮೆ ಆಗ್ತಾ ಆಗ್ತಾ ಬರುತ್ತೆ. ಅದಾದ ಮೇಲೆ ಸ್ವಲ್ಪ ಸಪ್ಪೆ ಸಪ್ಪೆ ಬರುತ್ತೆ. ಅದಾದಮೇಲೆ ಪೂರ ತುದಿಗೆ ಹೋದಂಗೆಲ್ಲ ಹುಳಿ ಹುಳಿ ಆಗ್ಬಿಡುತ್ತೆ. ಸ್ವಾಗಿ ಅಂತ ಕರಿತೇವೆ ಅದನ್ನು. ಅದನ್ನು ಎಸೆದು ಬಿಡ್ತಾರೆ. ಹಾಗೆ ಈ ಪ್ರಪಂಚಕರ ಪ್ರೀತಿ ಹೆಂಗೆ ಅಂದರೆ, ಮದುವೆಯಾಗಿ ವಸ್ತ್ರಲ್ಲಿ ಎಲ್ಲರೂ ನಿನಗೆ ನಾನೇ ಪ್ರಾಣ, ನನಗೆ ನೀನೇ ಎಲ್ಲ ಜೀವ, ನೀನಿಲ್ಲ ಅಂದ್ರೆ ನಾನಿಲ್ಲ, ನಾನಿಲ್ಲ ಅಂದ್ರೆ ನೀನಿಲ್ಲ, ಏಳೇಳು ಜನ್ಮಕ್ಕೆ ನಾವೇ ಎಲ್ಲ ಅಂತ ಅಂದ್ಕೊಂಡು ಆರಂಭ ಮಾಡ್ತಾರೆ. ಯಾಕಂದರೆ ಆವಾಗ ಅಷ್ಟು ಸಿಹಿ ಇರುತ್ತೆ ಬುಡದಲ್ಲಿ, ಅದು ಅಷ್ಟು ಸವಿ ಸವಿ. ನಿಮ್ಗೆ ಯಾರಿಗಾದರೂ ಮದುವೆ ಆಗಿದ್ದ ಅನುಭವ ಇದ್ದರೆ ಎಲ್ರಿಗೂ ಕೂಡ ಇದು ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆ ತಾನೇ ನಿಮ್ಮದು ಕೂಡ ಇದ್ದಿದ್ದು, ಎಲ್ಲರೂ ಕೂಡ ಅಷ್ಟೇ ಸವಿಯಾಗಿ ಇರ್ತೀರಿ. ಎಲ್ಲಿ ತನಕ? ಒಂದು ಗಣಿಕೆ ಸರಿಯೋ ತನಕ. ಒಂದು ಗಣಿಕೆ ಸರಿಯೋದಂದ್ರೆ ಏನು? ಮದುವೆಯಾಗಿ ಒಂದು ವರ್ಷ ಆಗಬೇಕು, ಇಲ್ಲ ಒಂದೆರಡು ವರ್ಷ ಆಗಬೇಕು, ಒಂದು ಮಗು ಹುಟ್ಟಬೇಕಪ್ಪ. ಪ್ರಪಂಚ ಅಂದರೆ ಏನು? ಮಕ್ಕಳು ಮಾಡೋದು ಬಿಟ್ಟರೆ ಇನ್ನೇನಿರುತ್ತೆ ಅವ್ರಿಗೆ ಹೇಳಿ? ಮದುವೆ ಆಗೋದೇ ಯಾಕಂದ್ರೆ ಮಕ್ಕಳು ಅಡಿಯೋಕ್ಕೆ, ಮಕ್ಕಳು ಅಡಿಯೋದು ಯಾಕೆಂದರೆ ಮದುವೆ ಆಗಿದ್ದಕ್ಕೆ ಅಂತ ಎಷ್ಟು ತಿಳ್ಕೊಂಬಿಟ್ಟಿವಿ ನಾವು ಸಂಸಾರ ಅಂದರೆ. ಅದರಲ್ಲಿ ಒಂದು ಮಗು ಆಯಿತು ಅಂದ್ರೆ ಒಂದು ಗಣಿಕೆ ಸರಿತು. ಅಷ್ಟು ಸವಿ ಇಲ್ಲ ಈಗ. ಒಂದು ವರ್ಷ ಎರಡು ವರ್ಷ ಇದ್ದಷ್ಟು ಸವಿ ಈಗ ಉಳಿಯಲ್ಲ. ಅದು ಎಲ್ಲರ ಅನುಭವ ಇದು, ಇದು ಸಾರ್ವತ್ರಿಕ ಸತ್ಯ ಇದು. ಆದರೆ ಯಾರು ಹೇಳ್ಕೊಳಕ್ಕೆ ತಯಾರಿಲ್ಲ. ಮಸ್ತ್ ಐತಿ ಮದುವೆ ಮಾಡ್ಕೊ, ಮಸ್ತ್ ಐತಿ ಮದುವೆ ಮಾಡ್ಕೊ. 10 ಇರೋರು, 20 ಇರೋರು, 50 ಇರೋರು ಅದನ್ನೇ ಹೇಳ್ತಾರೆ. ಯಾಕಂದ್ರೆ ಬೇರೆ ಗೊತ್ತಿಲ್ಲ ಅವ್ರಿಗೆ. ಅಲ್ಟರ್ನೇಟ್ ಮಾರ್ಗ ಇದ್ದರೆ ಹೇಳ್ಬೋದು, ಪಾಪ ಅವ್ರಿಗೆ ಅಲ್ಟರ್ನೇಟ್ ಗೊತ್ತಿಲ್ವಲ್ಲ, ಬೇರೆ ಸುಖ ಗೊತ್ತೇ ಇಲ್ವಲ್ಲ ಅವರಿಗೆ. ಅದಕ್ಕೆ ಒಂದು ಮಗು ಆಯಿತು ಅಂದ್ರೆ ಭಾಳ ಸುಖ ಅನಿಸುತ್ತೆ. ಆಮೇಲೆ ಒಂದು ಗಣಿಕೆ ಸರಿದು ಒಂದು ಮಗು ಹೋಗಿ ಒಂದೆರಡು ಮಗು ಆಯಿತು, ಮೂರು ಮಗು ಆಯಿತು, ಸಪ್ಪ ಸಪ್ಪಗಾಗತ್ತ. ಮಕ್ಕಳು ದೊಡ್ಡವಾಗ್ತವೆ, ಸ್ಕೂಲ್ಗೆ ಹಾಕಬೇಕು, ಫೀಸ್ ಕಟ್ಟಬೇಕು, ಇದನ್ನು ಮಾಡು ಅದನ್ನು ಮಾಡು, ಮುಂದೇನು ಮಾಡಬೇಕು, ಮತ್ತೆ ಒಂದು ಭವಿಷ್ಯದ ಚಿಂತೆ. ಅಲ್ಲಿ ತನಕ ತಂದ ಚಿಂತೆ, ತಾನು ಮದುವೆ ಹೆಂಗೆ ಮಾಡ್ಕೊಳ್ಳಿ, ಅಂಥವ್ರನ್ನ ಮಾಡ್ಕೊಳ್ಳಿ ಅನ್ನೋ ಕನಸಲ್ಲಿರ್ತಾನೆ. ಅದು ಮಾಡ್ಕೊಂಡಿದ್ದಷ್ಟೇ ಅವತ್ತೊಂದಿನ ಖುಷಿ. ಅದಕ್ಕೆ ಸ್ಮೈಲ್ ಪ್ಲೀಸ್, ಸ್ಮೈಲ್ ಪ್ಲೀಸ್ ಅಂತಾರೆ. ಯಾಕಂದ್ರೆ ಆಮೇಲೆ ಸ್ಮೈಲೇ ಕಾಣಿಸೋದಿಲ್ಲ, ಜೀವನ ಪೂರ್ತಿ ಪೂರ್ತಿ ಏನೂ ಇರೋದಿಲ್ಲ, ಒಣಗಿದ ಗಿಡದ ಥರ ಆಗೋಗ್ಬಿಟ್ಟಿರ್ತಾನೆ ಮನುಷ್ಯ. ಎಲ್ಲಿ ಉಳಿಯುತ್ತೆ ಹೇಳಿ ಸಂಸಾರದೊಳಗಡೆ ಸುಖ? ಹಾಗಂತ ಅದರೊಳಗಡೆ ಏನೂ ಇಲ್ಲ, ಕಾಗವಿಷ್ಟ ಅಂತ ಅಲ್ಲ, ಆದರೆ ಅದು ಶಾಶ್ವತ ಸುಖ ಅಲ್ಲ, ತಾತ್ಕಾಲಿಕ ಅದಷ್ಟೇ. ಇದು ಪ್ರಪಂಚರು ಮರೆತಿರುವ ಮಾನವರಿಗೆ ಅದು ಅಷ್ಟೇ. ಹೆಂಗೆ ಅಂದರೆ ಕಬ್ಬು ತಿಂದು ಎಸೆದ ಮೇಲೆ ಒಂದಷ್ಟು ಸಿಪ್ಪೆ ಮೇಲೆ ಬಂದು ನೊಣ ಕೊಡ್ತಾವಲ್ಲ, ಅಷ್ಟು ಸುಖ ಈ ಸಂಸಾರದೊಳಗಡೆ ಸಿಗಬಹುದು ಅಂತ ಹೇಳ್ತಾರೆ ಹಿರಿಯರು. ಹಾಗಂತ ಸಂಸಾರನೇ ಮಾಡಬಾರ್ದು, ಅನಿವಾರ್ಯ ನಾವು ಸಂಸಾರದಲ್ಲಿ ಬರಲೇಬೇಕು. ಆದರೆ ಅಷ್ಟೇ ಸುಖಕ್ಕೆ ಸೀಮಿತ ಆಗಬೇಕಾ ಅನ್ನೋದು ಈಗ ನಮ್ಮ ಪ್ರಶ್ನೆ ಅಷ್ಟೆ.
ಇನ್ನು ಬೇರೆ ಏನಿದೆ ಅದರೊಳಗೆ? ಏನಿಲ್ಲ. ಒಂದಷ್ಟು ಮಕ್ಕಳಾಗಿ ದೊಡ್ಡವರಾದವು ಅಂದ್ರೆ ಫೀಸು ಅದು ಇದು ಅಂದ್ಕೊಳ್ತೀವಿ. ಆಮೇಲೆ ಅದು ಗಣಿಕೆ ಸರಿತಾ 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 ಸ್ವಲ್ಪ ಸಪ್ಪೆ ಆಗುತ್ತೆ, ಪರವಾಗಿಲ್ಲ ಕೊಂಡ್ಕೊಂಡಿದ್ವಲ್ಲ ತಿನ್ನಬೇಕು ಅನಿಸುತ್ತೆ, ಕೆಡಿಸಬಾರದು, ದುಡ್ಡು ಕೊಟ್ಟು ಕೊಂಡ್ಕೊಂಡಿವಿ ಅಂತ. ಅದಾದ ಮೇಲೆ ಸ್ವಲ್ಪ ಸ್ವಾಗಿ ಬರುತ್ತೆ, ಹುಳಿ ಹುಳಿ ಆಗಿಬಿಡುತ್ತೆ. ಆವಾಗ ಅದನ್ನು ತಿನ್ನೋದಕ್ಕಿಂತ ಸುಮ್ಮನೆ ಇರೋದು ಪಾಡ, ನಾಲಿಗೆ ಕೆಡಿಸ್ಕೊಳ್ಳೋದು ಬೇಡ ಅಂತ ಎಸೆದು ಬಿಡ್ತೀವಿ. ಅದರಲ್ಲಿ ಎಸಿಬೋದು ಕಬ್ಬನ್ನು, ಇಲ್ಲಿ ಜೀವನದಲ್ಲಿ ಎಸೆಯೋಕೆ ಆಸ್ಪದ ಇಲ್ಲ. ಒಂದು ಸಲ ಮಾಡಿಕೊಂಡಾಗ ಸುಖವಾಗಿರ್ತೀವಿ, ಚೆನ್ನಾಗಿರ್ತೀವಿ. ಒಂದು ಮಗು ಎರಡು ಮಗು ಆದಾಗ ಏನು ತೊಟ್ಲ ಮಾಡಿ ಊರವರಿಗೆಲ್ಲ ಕರೆದು ಹಬ್ಬದ ಊಟ ಹಾಕ್ತೀವಿ. ಬೆಳೀತಾ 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 ಬೆನ್ನು ಬಾಗುತ್ತೆ, ಭಾರ ಜವಾಬ್ದಾರಿ ಹೆಚ್ಚಾಗುತ್ತೆ. ಯಾಕಾದರೂ ಇದು ನನಗೆ ಸಿಕ್ತು, ಯಾಕಾದರೂ ನಾನು ಮದುವೆ ಮಾಡಿಕೊಂಡೆ, ಯಾಕಾದರೂ ನನಗೆ ಹಿಂಗಾಯಿತು, ಇವ್ರಿಗೆ ಅವ್ರು ಶಾಪ ಹಾಕೋದು, ಅವ್ರಿಗೆ ಇವ್ರು ಶಾಪ ಹಾಕೋದು, ಏಸು ದಿನದಿಂದ ಜೊತೆಯಾಗಿತ್ತು, ಏಸು ಜನ್ಮದಿಂದ ಗಂಟು ಬಿದ್ದಿತ್ತು, ಎಲ್ಲರ ಡೈಲಾಗ್ ಇದೆ, ಎಲ್ಲರದು ಇದು, ಮತ್ತು ಒಬ್ರದ್ದು ಇಬ್ಬರದಲ್ಲ, ಇದೇ ಇರುತ್ತೆ. ಒಂದಲ್ಲ ಒಂದು ದಿನ ಈ ಥರ ಪರಿಸ್ಥಿತಿಗೆ ಬಂದು ನಿಂತ್ಕೊಂಡಿರುತ್ತೆ ಸಂಸಾರ. ಇದು ಪ್ರಾಪಂಚಿಕರ ಮರೆತಿರುವವರ ಸುಖ ಇದು. ಇನ್ನು ಶರಣರ ಸುಖ ಎಂಥದ್ದು, ಆಧ್ಯಾತ್ಮಿಗಳ ಸುಖ ಎಂಥದ್ದು, ಪರಮಾರ್ಥಿಗಳ ಸುಖ ಎಂಥದ್ದು ಅಂದರೆ ಅವ್ರದ್ದು ಒಂದು ದಿನದ ಅಥವಾ ತಾತ್ಕಾಲಿಕ ಸುಖ ಅಲ್ಲ. ಹಾಗಂತ ಅವ್ರು ಲೋಕ ಬಿಟ್ಟು ಹೋದ್ರೆ ಹೋಗಿಲ್ಲ, ಸಂಸಾರ ಬಿಟ್ಟು ಹೋದ್ರೆ ಹೋಗಿಲ್ಲ, ಸಂಸಾರದೊಳಗಿದ್ದು ಸಮಾಜದೊಳಗಿದ್ದು ಇದು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂದುಕೊಂಡವರಿಗೆ ಸೆಡ್ಡು ಹೊಡೆದವರೇ ನಮ್ಮ ಕಲ್ಯಾಣದ ಶರಣರು. ಯಾಕಂದರೆ ಕಮಲ ಪುಷ್ಪ ಅದು ಕೆಸರಲ್ಲೇ ಇದ್ದರೂ ಕೂಡ ಅದು ಪವಿತ್ರವಾಗಿ ಅರಳುತ್ತೆ ಅನ್ನುವಂಥದ್ದು ತೋರಿಸಿಕೊಟ್ಟವರು ನಮ್ಮ ಕಲ್ಯಾಣದ ಶರಣರು. ಅಸಂಭವ ಇದು ಸಮಾಜದಲ್ಲಿದ್ದುಕೊಂಡು ಸಂಸಾರದಲ್ಲಿದ್ದುಕೊಂಡು ಇದು ಚೀಚಿ ಪ್ರಪಂಚ, ಚೀಚಿ ಸಂಸಾರ, ಇದು ವಿಕಾರ ವಿಲಾಸಿತನದ ಮಡುವು, ಇದರೊಳಗಡೆ ನಾನು ಉದ್ಧಾರ ಆಗಲಿಕ್ಕೆ ಸಾಧ್ಯನೇ ಇಲ್ಲ, ಇದನ್ನು ಬಿಟ್ಟರೆ ಮಾತ್ರ ನಾನು ಉದ್ಧಾರ ಆಗಲಿಕ್ಕೆ ಬರುತ್ತೆ, ಶಿವನ ಒಲಿಸ್ಕೊಳ್ಳೋದಕ್ಕೆ ಬರುತ್ತೆ ಅಂತ ಇಲ್ಲಿ ತನಕ ಎಲ್ಲರೂ ಹೇಳ್ಕೊಂಡೇ ಬಂದಿದ್ರು. ಆದರೆ ನಮ್ಮ ಶರಣರು ಅದಲ್ಲಪ್ಪ, ಸಂಸಾರದಲ್ಲೇ ಇದ್ದು ಮಕ್ಕಳ ಮರಿಯನ್ನು ನೋಡಿಕೊಂಡು ಕಾಯಕ ದಾಸೋಹ ನಡೆಸ್ಕೊಂಡು ಶಿವನ ಒಲಿಸಿಕೊಳ್ಳಿಕ್ಕೆ ಸಾಧ್ಯ. ಅಷ್ಟೇ ಅಲ್ಲ, ಶಿವನಿಗಾಗಿಯೇ ಜೀವನ ಮೀಸಲಿಟ್ಟು ಶಿವಶರಣನಾಗಲಿಕ್ಕೆ ಸಾಧ್ಯ ಅನ್ನುವುದನ್ನು ಜಗತ್ತಿಗೆ ತೋರಿಸಿಕೊಟ್ಟ ಪುಣ್ಯಾತ್ಮರು ಯಾರಾದರೂ ಇದ್ದರೆ ಇಡೀ ಜಗತ್ತಿನಲ್ಲಿ ನಮ್ಮ ಕರ್ನಾಟಕದ ಕಲ್ಯಾಣದ ಶರಣರು ಮಾತ್ರ ಅಂತ ಹೇಳ್ಬೋದು ನಾವು. ಆಧ್ಯಾತ್ಮ ಅಂದರೆ ತ್ಯಾಗ, ಆಧ್ಯಾತ್ಮ ಅಂದರೆ ವೈರಾಗ್ಯ, ಆಧ್ಯಾತ್ಮ ಅಂದರೆ ಸಂಸಾರದಿಂದ ವಿಮುಖನಾಗು, ಆಧ್ಯಾತ್ಮ ಅಂದರೆ ಸನ್ಯಾಸಿ ಆಗು ಅಂತಲೇ ಬೋಧಿಸ್ತಾ ಬಂದಿತ್ತು ಅಲ್ಲಿಯ ತನಕ. ಆದರೆ ಅದನ್ನು ತೊಡೆದು ಅಸಂಭವ ಅನ್ಕೊಂಡಿದ್ದನ್ನು ಸಂಭವ ಮಾಡಿ, ಅದು ಎಂಥ ಎಲ್ಲ ಸ್ಥಿತಿವಂತರಲ್ಲ, ಎಲ್ಲ ವಿದ್ಯಾವಂತರೇ ಅಲ್ಲ, ಎಲ್ಲರೂ ಕೂಡ ಏನು ಒಳ್ಳೆ ಸಂಸ್ಕಾರವಂತರೂ ಅಲ್ಲ, ಸಂಸ್ಕಾರದಿಂದಲೂ ಕನಿಷ್ಠ ಇದ್ದವರಿದ್ದರು.
ಸಮಾಜದಲ್ಲಿ ಕನಿಷ್ಠರಾಗಿದ್ದವರಿದ್ದರು, ಶಿಕ್ಷಣದಿಂದ ಕನಿಷ್ಠರಾಗಿದ್ದರು, ಆರ್ಥಿಕವಾಗಿ ಹಿಂದುಳಿದವರಿದ್ದರು. ಅಂಥವ್ರು ಎಲ್ಲರನ್ನೂ ಕೂಡ ಮುಖ್ಯವಾಹಿನಿಗೆ ತೆಗೆದುಕೊಂಡು ಬಂದು ಕಲ್ಯಾಣದಲ್ಲಿ ತಮ್ಮ ಅಂಗಸಂಘದಲ್ಲಿ ತಂದುಕೊಂಡು ಆ ಒಬ್ಬ ಶಿವನನ್ನು ಸರಿಯಾಗಿ ಅರ್ಥ ಮಾಡಿಸಿದ್ದರ ಫಲವಾಗಿ, ಶಿವಯೋಗವನ್ನು ಕಲಿಸಿದ್ದರ ಫಲವಾಗಿ, ಆ ಶಿವಯೋಗದ ಶಕ್ತಿಯ ಪ್ರತಿಫಲವಾಗಿ ಅಸಂಭವ ಸಂಭವವಾಗಿತ್ತು ಕಲ್ಯಾಣದಲ್ಲಿ. ಹಾಗಾಗಿ ಶರಣರೇ, ಇವತ್ತು ನಾವು ನಮ್ಮ ಮಕ್ಕಳಿಗೆ, ನಮ್ಮ ಯುವಕರಿಗೆ ಇವತ್ತು ಮಾಡಬೇಕಾಗಿರುವುದು ಇದೇ. ಈ ಶರಣರ ವಚನಗಳು ಶಿವನಿಗೆ ಸಮರ್ಪಣೆಯನ್ನು ಕಲಿಸ್ತವೆ. ನಾವು ಇದನ್ನು ಕಲಿಸಿ, ಸಂಪ್ರದಾಯವನ್ನು ಕಲಿಸಿ, ಆಗ ಮಕ್ಕಳು ಈ ಸಂಪ್ರದಾಯ ಯಾಕೆ ಮಾಡಬೇಕು, ನಾನು ಶಿವ ಭಕ್ತನಾಗಬೇಕು, ನಾನು ಶರಣನಾಗಬೇಕು ಅನ್ನುವಂಥ ಆಸಕ್ತಿ ಬಂದ ಮೇಲೆ ಸಂಪ್ರದಾಯ ಕೊಟ್ಟರೆ ಅದು ಬಹಳ ಕಾಲ ಉಳ್ಕೊಳ್ಳುತ್ತೆ. ಆದರೆ ಈ ಸತ್ಯವನ್ನೇ ತಿಳಿಸದೆ ನೀನು ಬಸವ ಭಕ್ತನಾಗಿದೆಯಾ, ಬಸವ ಮಾರ್ಗದಲ್ಲಿದೆಯಾ, ಶರಣ ಸಂಪ್ರದಾಯದಲ್ಲಿ ಹುಟ್ಟಿದೆಯಾ ಅಥವಾ ಶರಣ ಸಂಪ್ರದಾಯಕ್ಕೆ ಬಂದಿದೆಯಾ, ಹಾಗಾಗಿ ಸಂಪ್ರದಾಯ ಮಾಡಿಕೊಂಡೋಗು, ನೀನು ಶರಣನಾಗ್ತೀಯಾ ಅಂತ ಹೇಳಿಬಿಟ್ರೆ ಅರ್ಥನೇ ಆಗದೆ ಸುಮ್ಮನೆ ತಲೆ ಮೇಲೆ ಭಾರ ಹಾಕಿದರೆ ಬಹಳ ಎಷ್ಟೋ ತಿಳ್ಕೊಂಡವು ಮಕ್ಕಳು. ನಿಮ್ಮ ಒತ್ತಾಯಕ್ಕೆ ಸ್ವಲ್ಪ ದಿನಕ್ಕೆ ತಾತ್ಕಾಲಿಕವಾಗಿ ಅವುಗಳನ್ನು ನಿಮ್ಮ ಮುಂದೆ ಮಾಡಿದಂತೆ ಮಾಡಿದರೂ ಕೂಡ ಅದು ಯಾವ ಪ್ರಯೋಜನಕ್ಕೂ ಕೂಡ ಬರೋದಿಲ್ಲ. ಇದು ಬಸವ ತತ್ವಕ್ಕೆ, BASAVANNA ನಿಗೆ ಮಾಡುವ ಅವಮಾನ ಆದೀತು. ಹಾಗಾಗಿ ಈ ಸೂಕ್ಷ್ಮತೆಯನ್ನು ಅಳವಡಿಸಿಕೊಂಡು ನೋಡಿದಾಗ, ಈ ಸೂಕ್ಷ್ಮತೆಗಳನ್ನು ತೀಕ್ಷ್ಣವಾಗಿ ನೋಡಿದಾಗ, ದೂರದೃಷ್ಟಿಯಿಂದ ಆಲೋಚನೆ ಮಾಡಿದಾಗ, ಮೊದಲು ಶರಣರಿಗೆ ಒಲಿದ ಶಿವ ಯಾರಾಗಿದ್ದರು, ಶರಣರ ಆರಾಧ್ಯ ದೈವ ಏಕದೇವ ನಿರಾಕಾರ ಶಿವ ಯಾರಾಗಿದ್ದರು, ಅವರ ಬಗ್ಗೆ ಸರಿಯಾಗಿ ಅರ್ಥ ಮಾಡಿಸುವಂಥ ಒಂದು ಅವಶ್ಯಕತೆ ನಮ್ಮ ನಿಮ್ಮೆಲ್ಲರ ಮುಂದಿದೆ. ಇದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಅಂತ ಭಾವಿಸಿ BASAVA TV ಕಡೆಯಿಂದ ಈ ಶಿವಜ್ಞಾನದ ಚಿಂತನೆಗಳೇನಿದೆ, ಈ ಪ್ರತಿ ಒಂದು ವಚನಗಳ ಮುಖಾಂತರ ನಮ್ಮಲ್ಲಿ ಸುಪ್ತವಾಗಿರುವ ಆ ಶಿವಭಕ್ತಿಯನ್ನು, ಶಿವ ಜಾಗೃತಿಯನ್ನು, ಶಿವಜ್ಞಾನವನ್ನು ತ್ರಿಮೂರ್ತಿಯಾಗಿ ತ್ರಿನೇತ್ರವನ್ನು ತೆರೆಸುವಂಥ ಪ್ರಯತ್ನವನ್ನು ಶ್ರೀ ಬಸವ TV channel ಮಾಡ್ತಾ ಇದೆ. ಹಾಗಾಗಿ ತಾವೆಲ್ಲರೂ ಕೂಡ ಶ್ರೀ ಬಸವ ಟಿವಿಯನ್ನು ಸಾಧ್ಯವಾದಷ್ಟು ನೋಡಿ. ಯಾಕಂದರೆ ಇದು ಡಿಜಿಟಲ್ ಯುಗ. ಮಕ್ಕಳಿಗೆ ನೀವು ಮೊಬೈಲ್ ಬಿಡಿ ಅಂದ್ರೆ ಬಿಡಲ್ಲ, TV ನೋಡಬೇಡಿ ಅಂದ್ರೆ ನೋಡೋದು ಬಿಡೋದಿಲ್ಲ. ಬದಲಾಗಿ ಅದೇ ಡಿಜಿಟಲಲ್ಲಿ ಒಳ್ಳೆಯದನ್ನು ನೋಡುವಂಥ ವಿಧಾನವನ್ನು ಕಲಿಸಿ ಅಂಥ ಒಂದು ಲಕ್ಷಾಂತರ ಇವತ್ತು ಕೋಟ್ಯಾಂತರ ಮನೆ ಮನೆಗಳಿಗೆ ತಲುಪಿ ಮನಗಳನ್ನು ಪರಿವರ್ತನೆ ಮಾಡಿರುವ ಈ ಶ್ರೀ ಬಸವ ಟಿವಿಯನ್ನು ನೀವು ವೀಕ್ಷಣೆ ಮಾಡಿ ಎಲ್ಲರಿಗೂ ಕೂಡ ವೀಕ್ಷಣೆ ಮಾಡುವಂಥ ಪ್ರೇರಣೆಯನ್ನು ಕೊಡಿ. ಅಥವಾ ನೀವು ವೀಕ್ಷಣೆ ಮಾಡಿದ್ದನ್ನು ಯಾರಿಗೆ ವೀಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ವೋ ಅಂಥವರಿಗೆ ಮೊಬೈಲಲ್ಲೇ ಶ್ರೀ ಬಸವ ಟಿವಿಯ ಒಂದು ಪ್ರವಚನಗಳು ಬರುತ್ತೆ, ಅದನ್ನು ಕೇಳಲಿಕ್ಕೆ ಅವರಿಗೆ ಒಂದಷ್ಟು ತಿಳಿಸಿಕೊಡಿ. ಇದಕ್ಕಿಂತ ಶರಣ ಸೇವೆ, ಇದಕ್ಕಿಂತ ಶಿವ ಸೇವೆ ಮತ್ತೇನು ನಾವು ಮಾಡಬೇಕಾಗಿಲ್ಲ. ನಮ್ಮ ಕೈಲಾದಷ್ಟು ನಾವು 1 ರೂಪಾಯಿ ಬಿನಾ ಪೈಸಾ ಬಿನಾ ಖರ್ಚ ಸೇವೆ ಮಾಡಬಹುದು. ಅಂದರೆ ಇಂಥ ಪ್ರವಚನಗಳು, ಇಂಥ ಚಿಂತನೆಗಳು ನಡೀತಾ ಇದ್ದರೂ ಕೂಡ ನಮ್ಮವರಿಗೆ ತಿಳಿಯದಂತೆ ಸುಮ್ಮನೆ ಉಳ್ಕೊಂಡಿದ್ರೆ ಡಿಜಿಟಲ್ ಯುಗದಲ್ಲಿ ಏನೆಲ್ಲ ಯಾರೆಲ್ಲ ಬೆಳೀತಾ ಇದ್ದಾರೆ, ಆದರೆ ಶಿವಜ್ಞಾನ ಬೆಳೆಸೋದಕ್ಕೆ ಶರಣ ತತ್ವವನ್ನು ಬೆಳೆಸೋದಕ್ಕೆ, ವಚನ ಸಿದ್ಧಾಂತವನ್ನು ಬೆಳೆಸೋದಕ್ಕೆ ನಾವು ನೀವೆಲ್ಲರೂ ಕೈ ಜೋಡಿಸಿದಾಗ ಮಾತ್ರನೇ BASAVANNAನವರ ಬಗ್ಗೆ ಆಗಲಿ, ಶರಣರ ಬಗ್ಗೆ ಆಗಲಿ ಮುಂದಿನ ದಿನಮಾನದಲ್ಲಿ ನಾವೆಲ್ಲರೂ ಕೂಡ ಪ್ರಪಂಚಕ್ಕೆ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಸುವ ಜವಾಬ್ದಾರಿಯನ್ನು ತೆಗೆದುಕೊಂಡಂಥ ಸೇವೆ ನಮ್ಮದಾಗತ್ತೆ, ಆ ಪುಣ್ಯವೂ ಕೂಡ ನಮ್ಮದಾಗತ್ತೆ ಅಂತ ಹೇಳ್ತಾ ಇಂಥ ಚಿಂತನೆಗಳನ್ನು ತಾವೆಲ್ಲರೂ ಕೂಡ ಪ್ರತಿನಿತ್ಯ ಶ್ರೀ ಬಸವ TV ಆ್ಯಪ್ನಲ್ಲಿ ಮೊಬೈಲಲ್ಲಾದರೂ ನೋಡಿ, ಅನಿವಾರ್ಯ ಕಾರಣದಲ್ಲಿ ಇಲ್ಲ ಮನೆಯಲ್ಲೇ ಇದ್ದು ಕೇಬಲ್ ಬರ್ತಾ ಇದ್ದರೆ ಅಥವಾ ಕೇಬಲ್ ಇದ್ದು ಕೂಡ ನಿಮಗೆ ಅದು ಗೊತ್ತಿಲ್ಲದೆ ಇದ್ದರೆ ಒಂದು ಸಲ ಸರ್ಚ್ ಮಾಡಿ ಆ ಶ್ರೀ ಬಸವ ಟಿವಿಯನ್ನು ನೋಡುವಂಥ ವ್ಯವಸ್ಥೆಯನ್ನು ಮಾಡಿಕೊಳ್ಳಿ. ಇದಕ್ಕಿಂತ ಮಹಾಸೌಭಾಗ್ಯ ಕರ್ನಾಟಕದವರಿಗೆ ಮತ್ತೊಂದಿಲ್ಲ. ಹಾಗಾಗಿ ತಮ್ಮೆಲ್ಲರಲ್ಲೂ ಕೂಡ ಈ ವಿನಂತಿಯನ್ನು ಮಾಡ್ತಾ ಇವತ್ತಿನ ಚಿಂತನೆಯಲ್ಲಿ ತಮ್ಮೆಲ್ಲರಿಗೂ ಆ ಶಿವ ಜಾಗೃತಿ, ಶಿವಭಕ್ತಿಯನ್ನು ಜಾಗೃತಿ ಮಾಡಿಸುವಂಥ ಒಂದಷ್ಟು ಬೆಳಕು, ಒಂದಷ್ಟು ಸ್ಫೂರ್ತಿ ತಮ್ಮೆಲ್ಲರಿಗೂ ಸಿಕ್ಕಿದ್ರೆ ಅದೇ ನಮ್ಮ ಆಹೋ ಸೌಭಾಗ್ಯ ಅಂತ ತಿಳಿದು ಇಲ್ಲಿಯ ತನಕ ಬಹಳ ಆಸಕ್ತಿಯಿಂದ ಕೇಳಿರುವ ತಂದೆ ತಾಯಿ ಸ್ವರೂಪಗಳಾದ ಮತ್ತು ಎಲ್ಲ ಮುದ್ದು ಮಕ್ಕಳ ಶಿವಶರಣ ಶರಣೆಯರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು.